ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಲಕ್ಷ್ಮಣ, ಭರತ ಇಂಥ ಪಾತ್ರಗಳೆಲ್ಲ ಬಂದಾವಾಗ ನಾವು ಈ ಮನೆತನದ ಹುಡುಗರು, ನಾವು ಸೂರ್ಯವಂಶದವರು, ಅಂದರೆ ರಾಮಾಯಣದ ಪಾತ್ರಗಳನ್ನು ಮಾಡೋದು, ನಾವು ಸೂರ್ಯವಂಶದವರು, ನಮ್ಮ ವಂಶದ ಹಿನ್ನೆಲೆ ಹೀಗಿದೆ.
ಹಾಂ ಹಾಂ
ಈ ಕಡೆಯಿಂದ ಮಹಾಭಾರತಕ್ಕೆ ಬಂದರೆ ನಾವು ಚಂದ್ರವಂಶದವರು, ನಮ್ಮ ವಂಶದ ಹಿನ್ನೆ ಹಿನ್ನೆಲೆ ಹೇಗಿದೆ, ನಮ್ಮ ಮನೆತನದ ಗೌರವ ಹೇಗಿದೆ ಅನ್ನೋದು ಆ ಬಾಲವೇಷ ಮಾಡುವವನಿಗೂ ಸಹ ಅಂತರಂಗದಲ್ಲಿ ಮೂಡಬೇಕು. ಆವಾಗ ಅಂತರಂಗದಲ್ಲಿ ಮೂಡಬೇಕಾದ್ರೆ ಅವರ ಅಧ್ಯಯನ ಮಾಡಬೇಕು, ಓದಬೇಕು ಆ ಪೌ ಪುರಾಣದ ಬಗ್ಗೆ, ಆ ಚಂದ್ರವಂಶದ ಸೂರ್ಯವಂಶದ. ಹೆಚ್ಚಾಗಿ ಯಕ್ಷಗಾನಕ್ಕೆ ಬರೋದು ಅದೇ ಎರಡೇ ಅಲ್ಲ, ಉಳಿದು ಕಡಿಮೆ ಬಿಡಿ.
ಹ್ಞೂ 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 ಹಾಂ
ಅದನ್ನು ಓದಿದವಾಗ, ಅದನ್ನು ನಾವು ಮನಸ್ಸಿನೊಳಗಿಟ್ಟು ಇಟ್ಟುಕೊಂಡಾಗ, ಮೊದಲು ಹೇಳಿದ ಹಾಗೆ ಭಾಗವತರು ಅದಕ್ಕೆ ಸರಿಯಾಗಿ ಕೊಡ್ತಾರಲ್ಲ, ಭಾಗವತರು ಕೊಡ್ತಾರೆ ಅಂದರೆ ಒಟ್ಟು ಕೊಡುವುದಿಲ್ಲ, ಇವು ಎಲ್ಲೆಲ್ಲೋ ಹಾರರು ಕೊಡುವುದಿಲ್ಲ ಅವರು.
ಹೌದು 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 ಹಾಂ ಹಾಂ ಹಾಂ
ಹಾಗೆ ಬಂದರೆ ಮತ್ತು ಉದಾಹರಣೆ ಕೆಮ್ಮಣ್ಣ ಇವ ಇದ್ನಲ್ಲ ಪ್ರವೀಣ, ಅವನದ್ದೊಂದು ಅಭಿಮನ್ಯು ನೋಡಿದರೆ
ಹ್ಞೂ ಹಾಂ
ಅದಷ್ಟು ನೈಜ. ಆ ರೀತಿ ಅಭಿಮನ್ಯುವನ್ನು ಯಾರದ್ದು ನೋಡಲಿಕ್ಕಾಗಲಿಲ್ಲ ನನಗೆ. ರಂಗಸ್ಥಳ ತುಂಬ ಜನ ಮಾಡಿದರು.
ಹೌದು ಹೌದು
ಆ ಸುಭದ್ರೆಯೊಂದಿಗಿನ ಸಂಭಾಷಣೆ ಆಗಲಿ, ಇಡೀ ಅಭಿಮನ್ಯು ಟೋಟಲ್ ವೇಷ ಏನೋ ಮೊಟಕಾಗಿರ್ಬೋದು,
ಹ್ಞೂ
ಆ ರೀತಿ ಮಾಡಬೇಕಂತ ಹೇಳೋದು ನಾನು. ಆ ರೀತಿ ಮಾಡುವುದಿಲ್ಲ ಈಗಿನ ಹುಡುಗರು. ಮತ್ತು ಉಳಿಸ್ಕೊಳ್ಳಿಕ್ಕೆ ಈ ಹೊಸತ್ರತ್ತ ಅವರು ವಾಲುವಾಗ, ಉದಾಹರಣೆ ನಮ್ಮಲ್ಲಿ ಈಗ ನಮ್ಮ ಐದು ಮೇಳದಲ್ಲಿ ಯುವ ಕಲಾವಿದರಿದ್ದಾರೆ.
ಹಾಂ
ಈ ಪ್ರಧಾನ ಸ್ಥಾನದಲ್ಲಿ ಈ ಕಡೆ ಕಿರಾಡಿ ಪ್ರಕಾಶ, ಆ ಕಡೆ ಪ್ರಭಾಕರ್ ಶೆಟ್ಟರು ಇದ್ದಾರೆ.
ಹ್ಞೂ ಹ್ಞೂ
ಒಂದು ಎರಡು ಹೇಳೋದಿದ್ರೆ ನಾನು ಬೇರೆ ಬೇರೆ ಕೊಂಡ್ಲಿ ರವಿಯವರೆಲ್ಲ ಇದ್ದರೆ ಬಿಡಿ, ನಮ್ಮ ಮೇಳದಿಂದ ತಗೊಂಬನ.
ಹೌದು ಹೌದು ಹ್ಞೂ ಹ್ಞೂ
ಅವರನ್ನು ಅನುಸರಿಸುವುದಕ್ಕೆ ಉಳಿದ ಹುಡುಗರು ಎಷ್ಟು ಶಕ್ತಿಯನ್ನು ಹೊಂದಿದ್ದಾರೆ ಅನ್ನೋದು ಒಂದು. ಮತ್ತು ಅವರು ಮಾಡುವುದು ಪೂರ್ಣ ಸರಿಯಾಗ್ತದೋ
ಹಾಂ <laughs>
ಅನ್ನುವ ವಿಮರ್ಶೆಯನ್ನು ಮಾಡ್ಕೊಂಡು ಹೋಗಬೇಕಾಗುತ್ತೆ.
ಹಾಂ.